ನಾನು
ಕಸ್ತೂರಿ ಸಂತೋಷ್, ಪದ್ಮಾ ಶರಣ ಬಸು, ದೇವರಾಜ್ ಆಶಪ್ಪ, ದೊರೆ ಆಶಪ್ಪ, ರಾಜಶ್ರೀ ಮಂಜುನಾಥ್, ಅರ್ಲಿನ್ ಶರಣಪ್ಪ, ಕೃತಿಕಾ ಹಿರಣ್ಣ, ನಿಖಿತಾ ಚಂದ್ರಕಾಂತ್, ರುಬೀನಾ ಮೊಹಮ್ಮದ್ ರಫಿ, ಸಾವಿತ್ರಿ ಶಾಂತಪ್ಪ ಕವಿತಾ ಕಾಶಿರಾಯ, ಬಸಣ್ಣ ತಂದೆ ಬೀರ್ಲಿ ಬಸವರಾಜ್ ತಂದೆ ಹನುಮಂತರಾಯ ಸೂರಜ್ ಪುಟ್ಟಣ್ಣ, ಲಕ್ಷ್ಮಣ ತಂದೆ ದೊಡ್ಡಪ್ಪ.
ಎಂಬ ಹೆಸರಿನವರಾದ ಅಲ್ಲೇ ನಾನು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಶಾಲಾ ಸಂಸ್ಥೆ ಚುನಾವಣೆಯಲ್ಲಿ ಚುನಾಯಿತನಾಗಿದ್ದೇನೆ. ಇಂದು
ಇಂದು ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಯಾಗಿ, ಕ್ರೀಡಾ ಮಂತ್ರಿ, ತೋಟಗಾರ ಮಂತ್ರಿ, ಸ್ವಚ್ಛತಾ ಮಂತ್ರಿ, ಆಹಾರ ಮಂತ್ರಿ, ಶಿಕ್ಷಣ ಮಂತ್ರಿ, ಹಣಕಾಸು ಮಂತ್ರಿ, ನ್ಯಾಯ ಮಂಡಳಿ ಮಂತ್ರಿ, ಮಹಿಳಾ ಕುಂದುಕೊರತೆ, ಸಾಂಸ್ಕೃತಿಕ ಮಂತ್ರಿ, ಸ್ವಚ್ಛತಾ ಸಹಾಯಕ ಮಂತ್ರಿ, ಗ್ರ- ಗ್ರಂಥಾಲಯ ಮಂತ್ರಿ, ಸಹಾಯಕ ಆರೋಗ್ಯ ಸಹಾಯಕ- ಸಹಾಯಕ ಆಹಾರ ಮಂತ್ರಿ, ಆರೋಗ್ಯ ಮಂತ್ರಿ.
ಆಗಿ ಆಯ್ಕೆಯಾಗಿದ್ದು ದೇವರ ಸಾಕ್ಷಿಯಾಗಿ ಕಾಯ ವಾಚ ಮನಸ್ಸು ಶಾಲಾ ಕಾರ್ಯವನ್ನು ಮಾಡುತ್ತೇನೆ. ಶಾಲೆಯ ಆಸ್ತಿ ರಕ್ಷಣೆ ಮಾಡುತ್ತೇನೆ. ನನ್ನ ಸಹಪಾಠಿಗಳನ್ನು ಜಾತಿ, ಧರ್ಮ, ಲಿಂಗಗಳ ಯಾವುದೇ ಭೇದ ಭಾವವಿಲ್ಲದೆ ಸೌಹಾರ್ದತೆಯಿಂದ ಕಾಣುತ್ತೇನೆಂದು ಈ ಮೂಲಕ ಪ್ರತಿಜ್ಞೆ ಮಾಡುತ್ತೇನೆ. ಜೈ ಹಿಂದ್, ಜೈ ಭಾರತ್. ಧನ್ಯವಾದಗಳು.